ಧಾರವಾಡದಲ್ಲಿ ಜಿಲ್ಲಾಧಿಕಾರಿ ಕಚೇರಿಯ ಎದುರು ಕೊರವ ಸಮಾಜದ ಹಿತಾಭಿವೃದ್ಧಿ ಸಂಘದ ವತಿಯಿಂದ ಶ್ರೀಮತಿ ಪಲ್ಲವಿ ಜಿ ಮಾನ್ಯ ಅಧ್ಯಕ್ಷರು, Karnataka ಎಸ್ಸಿ ಎಸ್ಟಿ ಅಲೆಮಾರಿ ಅಭಿವೃದ್ಧಿ ನಿಗಮ, ಸಮಾಜ ಕಲ್ಯಾಣ ಇಲಾಖೆ ಮತ್ತು ಕೊರವ ಕೊರಮ ಕೊರಡ ಜನಾಂಗದ ಬೆಂಗಳೂರು ಮಹಿಳಾ ಅಧ್ಯಕ್ಷೆಯಾದಂತಹ ಶ್ರೀಮತಿ ಪ್ರಭಾವತಿಯವರ ಮೇಲೆ ಹಲ್ಲೆ ಮಾಡಿರುವ ಆರೋಪಿಗಳನ್ನು ಬಂಧಿಸಬೇಕೆಂದು ಆಗ್ರಹಿಸಿ ಪ್ರತಿಭಟನೆ ನಡೆಸಿದ್ರು.
ಮಹಿಳೆಯರ ಮೇಲೆ ಹಲ್ಲೆಯನ್ನು ಮಾಡಿರ್ತಕ್ಕಂಥ ದುಷ್ಕರ್ಮಿಗಳಿಗೆ, ಪಲ್ಲವಿ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥ ದುಷ್ಕರ್ಮಿಗಳಿಗೆ ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಈ ಪಲ್ಲವಿ ಅವರಿಗೆ ಈ ಪಲ್ಲವಿ.
ಅಯ್ಯಯ್ಯೋ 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 ಅಯ್ಯಯ್ಯೋ.
ಮಹಿಳೆಯರ ಮೇಲಿನ ದೌರ್ಜನ್ಯಕ್ಕೆ ಮಹಿಳೆಯರಲ್ಲಿ ಮೇಡಮ್ ಅವರಿಗೆ, ಜಿ.ಪಲ್ಲವಿ ಮೇಡಮ್ ಅವರಿಗೆ ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಶ್ರೀಮತಿ ಪಲ್ಲವಿ ಜಿ ಮಾನ್ಯ ಅಧ್ಯಕ್ಷರು, Karnataka ಎಸ್ಸಿ ಎಸ್ಟಿ ಅಲೆಮಾರಿ ಅಭಿವೃದ್ಧಿ ನಿಗಮ, ಸಮಾಜ ಕಲ್ಯಾಣ ಇಲಾಖೆಯ ವತಿಯಿಂದ ಅಧಿಕಾರ ವಹಿಸಿಕೊಂಡ ದಿನದಿಂದಲೂ ಸಮಸ್ತ ಐವತ್ತೊಂದು ಎಸ್ಸಿ ಎಸ್ಟಿ ಅಲೆಮಾರಿಗಳಲ್ಲಿ ಯಾವುದೇ ಭೇದ ಭಾವ ತೋರದೆ ಐವತ್ತೊಂದು ಅಲೆಮಾರಿ ಜಾತಿಗಳು ಒಗ್ಗಟ್ಟಾಗಿ ಕರೆದೊಯ್ಯಲು ಕ್ರಮವಹಿಸಿರುತ್ತಾರೆ. ಸದರಿ ಸಭೆಗೆ ಅಲೆಮಾರಿ ಪಟ್ಟಿಯಲ್ಲಿರುವ ಐವತ್ತೊಂದು ಜಾತಿಗಳ ಪೈಕಿ ಕೇವಲ ಕೊರಮ ಕೊರಚ ಜಾತಿಗಳನ್ನು ಬಿಟ್ಟು ಬಾಕಿ ಉಳಿದ ನಲವತ್ತೊಂಬತ್ತು ಜಾತಿಗಳ ಮುಖಂಡರಿಗೆ ಸಭೆಗೆ ಆಹ್ವಾನ ನೀಡಿರುತ್ತಾರೆ. ಈ ಸಭೆಯ ಮಾಹಿತಿ ಪಡೆದ ಅಲೆಮಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಶ್ರೀಮತಿ ಪಲ್ಲವಿ ಜಿ ಹಾಗೂ ಶ್ರೀಮತಿ ಪ್ರಭಾವತಿ ಅಲೆಮಾರಿ ಕೊರಮ ಜನಾಂಗದ ಜಿಲ್ಲಾಧ್ಯಕ್ಷರು ಬೆಂಗಳೂರು ಹಾಗೂ ಇತರ ಕೊರಮ ಕೊರಚ ಸಮಾಜದ ಮುಖಂಡರೊಡನೆ ಆಗಮಿಸಿದಾಗ ಅಲೆಮಾರಿ ಜನಾಂಗದ ಕೆಲವರು ಕೇವಲ ನಲವತ್ತೊಂಬತ್ತು ಜಾತಿಗಳಿಗೆ ಜಾತಿಗಳಿಗಾಗಿ ನಡೆಯುವ ಸಭೆ ಇದು, ಇಲ್ಲಿಗೆ ಯಾಕೆ ಬಂದಿರುತ್ತೀರಿ ಎಂದು ಒಮ್ಮೆಲೇ ಮುಗಿಬಿದ್ದರು. ಇದರಿಂದ ಇನ್ನಷ್ಟು ಕುಪಿತಗೊಂಡ ಅಲೆಮಾರಿ ಜನಾಂಗದ ಲೋಹಿತಾಕ್ಷ, ವೀರೇಶ, ಶಿವ, ಲೋಕೇಶ, ಶಾಂತಕುಮಾರ, ಬಸವರಾಜ ಮತ್ತು ಸುಭಾಷ್ ಚೌಹಾಣ್ ಏಕಾಏಕಿ ಇಲ್ಲಿಗೆ ಏಕೆ ಬಂದೆ ಎಂದು ಏಕವಚನದಲ್ಲಿ ಅಶ್ಲೀಲ ಅಶ್ಲೀಲ ಪದ ಬಳಕೆ ಮಾಡಿ ಮನಬಂದಂತೆ ಎಳೆದಾಡಿ ಒಬ್ಬ ಸರ್ಕಾರದ ಪ್ರತಿನಿಧಿ ಎಂದು ಭಾವಿಸದೆ ಹಾಗೂ ಹೆಣ್ಣು ಮಗಳೆಂದೂ ನೋಡದೆ ಅಲೆಮಾರಿ ಕೊರಮ ಜನಾಂಗದ ಜಿಲ್ಲಾಧ್ಯಕ್ಷೆ ಶ್ರೀಮತಿ ಪ್ರಭಾವತಿ ಅವರಿಗೂ ರಕ್ತ ಬರುವಂತೆ ಮೈಕೈ ಪರಿಚಿ ಗುಂಡಾವರ್ತನೆ ಮಾಡಿರುತ್ತಾರೆ. ಆದ ಕಾರಣ ಅವರನ್ನು ಕೂಡಲೇ ಕ್ರಮ ಕೈಗೊಳ್ಳಬೇಕೆಂದು ಪ್ರತಿಭಟನಾಕಾರರು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಅರ್ಪಿಸಿದರು.
ಕೊರಮ ಮತ್ತು ಕೊರಚ ಸಮಾದಾಯ ಸಮುದಾಯದ ಒಕ್ಕೂಟದ ವತಿಯಿಂದ ಈ ದಿನ ಕಳೆದ ಐದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಬೆಂಗಳೂರಿನ ಗಾಂಧಿ ಭವನದಲ್ಲಿ ನಡೆದಂಥ ಅಲೆಮಾರಿ ನಲವತ್ತೊಂಬತ್ತು ಜಾತಿಗಳ ಒಕ್ಕೂಟದ ನೇತೃತ್ವ ವಹಿಸಿದಂಥ ಎಚ್ ಆಂಜನೇಯ ಅವರು ಒಟ್ಟಾರೆ ಆರೆಯಾಗಿ Karnataka ದಲ್ಲಿ ಎರಡು ಸಾವಿರದ ಹದಿನಾರರಲ್ಲಿ ಐವತ್ತೊಂದು ಅಲೆಮಾರಿ ಜನಾಂಗಗಳನ್ನು ಗುರುತಿಸಿ ಅದಕ್ಕೆ ಸಪರೇಟ್ ಆದಂಥ ಒಂದು ನಿಗಮವನ್ನು ಸ್ಥಾಪಿಸಿ ಅದಕ್ಕೆ ನಮ್ಮ ಸಮಾಜದ ಜಿ ಪಲ್ಲವಿ ಅವರನ್ನು ಅಧ್ಯಕ್ಷರನ್ನಾಗಿ ನೇಮಕ ಮಾಡಿ ಇದುವರೆಗೆ ಕಳೆದ ಎರಡು ಮೂರು ವರ್ಷಗಳಿಂದ ಒಟ್ಟು ಐವತ್ತೊಂದು ಜಾತಿಗಳ ಸಮಗ್ರ ಅಭಿವೃದ್ಧಿಗಾಗಿ
ಅಲೆಮಾರಿ ನಿಗಮ ಸಾಕಷ್ಟು ಕೆಲಸಗಳನ್ನು ಮಾಡ್ತಾ ಇರುವುದನ್ನು ಗುರುತಿಸಿದಂಥ ಈ ಉಳಿದ ಅಲೆಮಾರಿ ಸಮುದಾಯವನ್ನು ಮುಖಂಡರು ಏನಿದ್ದಾರೆ, ಆಂಜನೇಯವರ ನೇತೃತ್ವದಲ್ಲಿ ಕೇವಲ ನಲವತ್ತೊಂಬತ್ತು ಅಲೆಮಾರಿ ಸಮುದಾಯಗಳನ್ನು ಗುರುತಿಸಿ ಅವರ ಮುಂದಿನ ಅಭಿವೃದ್ಧಿಗಾಗಿ ಒಂದು ಸಂಘವನ್ನು ಸ್ಥಾಪಿಸಿ ಆ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸುವಂಥ ನಿಟ್ಟಿನಲ್ಲಿ ಚರ್ಚೆ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಸಮಾಜದ ಈ ಜಿ ಪಲ್ಲವಿಯವರು ಮತ್ತು ಉಳಿದಂಥ ನಮ್ಮ ಸಮಾಜದ ಮುಖಂಡರು ಆ ಸಭೆಗೆ ಹೋಗಿ, ಇಲ್ಲ ನೀವು ಐವತ್ತೊಂದು ಸಮುದಾಯಗಳನ್ನು ಸೇರಿಸಿ ಅಲೆಮಾರಿ ಸಮುದಾಯ ಅಂತ ಗುರುತಿಸಿದ್ದು ಕೇವಲ ನಲವತ್ತೊಂಬತ್ತು ಸಮುದಾಯವನ್ನು ಕರೆದು ಇಲ್ಲಿ ಸಭೆ ಮಾಡ್ತಾ ಇದ್ದೀರಿ ಯಾಕೆ ಅಂತೇಳಿ ಪ್ರಶ್ನಿಸಿದಾಗ, ಇಲ್ಲ ಆ ಕೊರಮ ಕೊರಚೆ ಎರಡು ಸಮುದಾಯಗಳನ್ನು ಬಿಟ್ಟು ಯಾಕೆ ನೀವು ಕೇವಲ ನಲವತ್ತೊಂಬತ್ತು ಸಮುದಾಯಗಳನ್ನು ಮಾಡ್ತಾ ಇದ್ದೀರಿ ಅಂತ ಪ್ರಶ್ನಿಸಿದಾಗ, ಇಲ್ಲ ನೀವು ಇದಕ್ಕೆ ಸಂಬಂಧ ಇಲ್ಲ, ಕೇವಲ ನಲವತ್ತೊಂಬತ್ತು ಸಮುದಾಯಗಳಿಗೆ ಮಾತ್ರ ಸೀಮಿತ ಅಂತೇಳಿ ಆ ವಾದ ಮಂಡಿದಂಥ ಸಂದರ್ಭದಲ್ಲಿ ಅವರಿಗೆ ಅವರಿಗೆ ವಾದ ವಿವಾದಗಳು ನಡೆದು ಜಿ ಪಲ್ಲವಿಯವರ ಮೇಲೆ ಅವಾಚ್ಯ ಶಬ್ದಗಳಿಂದ ಹಲ್ಲೆ ಮಾಡಿ ಅವರನ್ನ ಆ ದೌರ್ಜನ್ಯ ಮಾಡುವಂಥ ಸಂದರ್ಭವನ್ನು ನಾವು ಕಾಣ್ತೀವಿ. ಆ ಸಮುದಾಯದ ಅವರ ಮೇಲೆ ಅಂತ ನಡೆದಂಥ ಈ ದೌರ್ಜನ್ಯದ ವಿರೋಧವಾಗಿ Karnataka ದಾದ್ಯಂತ ನಮ್ಮ ಕೊರಮ ಮತ್ತು ಕೊರಚ ಸಮುದಾಯದವರು ಹೋರಾಟ ಮಾಡ್ತಾ ಇದ್ದಾರೆ. ಆ ಹಲ್ಲೆಯ ಸಂದರ್ಭದಲ್ಲಿ ಹಲ್ಲೆಯನ್ನು ಮಾಡಿದಂಥ ದುಷ್ಕರ್ಮಿಗಳಿಗೆ ಆ ಶಿಕ್ಷೆ ಆಗಬೇಕು. ಈಗಾಗಲೇ ಬೆಂಗಳೂರಿನ ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ದಲ್ಲಿ ಈಗಾಗಲೇ ಅವರ ಮೇಲೆ ಮೊಕದ್ದಮೆ ಹೂಡಲಾಗಿದೆ. ಆ ಮೊಕದ್ದಮೆಗೆ ಅನ್ನ ಜಾರಿಗೊಳಿಸಿ ಆ ಹಲ್ಲೆ ಮಾಡಿದಂಥ ದುಷ್ಕರ್ಮಿಗಳಿಗೆ ಶಿಕ್ಷೆ ಆಗಬೇಕಂತೇಳಿ ನಮ್ಮ ಧಾರವಾಡದ ಈ ಕೊರಮ ಕೊರಚ ಸಮುದಾಯದ ಒಕ್ಕೂಟದ ವತಿಯಿಂದ ನಾವು ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಇದನ್ನ ಈ ಇವರಿಗೆ ಈ ದುಷ್ಕರ್ಮಿಗಳಿಗೆ ಶಿಕ್ಷೆ ಆಗಬೇಕು. ಇಲ್ಲದೆ ಇದ್ರೆ ನಾವು Karnataka ದಾದ್ಯಂತ ಮತ್ತೆ ಉಗ್ರ ಹೋರಾಟವನ್ನ ಮಾಡ್ತಾ ಇವೆ ಅಂತ ಹೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿಸ್ಕೊಳ್ತಾರೆ.
ನಾನು ಜಿಲ್ಲಾ ಕೊರಮ ಕೊರಚ ಸಮಾಜದ ಮಹಿಳಾ ಸಂಘದ ಗೌರವಾಧ್ಯಕ್ಷರು. ನಾವು ಇಲ್ಲಿ ಎಲ್ಲ ಮಹಿಳೆಯರು ಮತ್ತು ಪುರುಷರು ಸೇರಿ ನಾವು ಕೊರಮ ಕೊರಚ ಸಮಾಜದ ಮುಖಂಡರುಗಳು ಎದಕ್ಕೆ ಸೇರಿದ್ದೇವಂತಂದ್ರ, ನಮ್ಮ ಎಸ್ ಸಿ ಎಸ್ ಟಿ ನಿಗಮದ ಅಧ್ಯಕ್ಷರಾದಂಥ ಜಿ ಪಲ್ಲವಿ ಮೇಡಮ್ ಅವರಿಗೆ ಹೆಣ್ಣು ಮಕ್ಕಳಿಗೆ ಆಗಿರುವಂತಹ ಅನ್ಯಾಯವನ್ನ, ದೌರ್ಜನ್ಯವನ್ನ ಖಂಡಿಸಿ ನಾವೆಲ್ಲರೂ ಇಲ್ಲೇ ಒಂದು ಮನವಿಯನ್ನ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಕಳಿಸ್ತಾ ಇದ್ದೇವೆ. ಇದು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನ ನಾವು ಕೈಗೊಳ್ತೇವೆ. ಯಾಕಂತಂದ್ರ ಮಹಿಳೆಯರ ಮೇಲಿನ ದೌರ್ಜನ್ಯ, ಅವ್ರು ಕೇಳಿದ್ದೇನು ತಪ್ಪಲ್ಲ. ಯಾಕಂತಂದ್ರ ಐವತ್ತೊಂದು ಒಳ ಮೀ ಇದು ಮೀಸಲಾತಿಯೊಳಗ, ಅಲೆಮಾರಿ ಜನಾಂಗದ ಮೀಸಲಾತಿಯೊಳಗ ನಲವತ್ತೊಂಬತ್ತು ಜನರನ್ನ ಕೂಡಿಸಿ ಅವರ ಮುಖ್ಯ ಏನು ಅಧಿಕಾರಿಗಳನ್ನ ಕರೆದು ಮಾತಾಡುವಾಗ ಈ ನಮ್ಮ ಜಿ ಪಲ್ಲವಿ ಮೇಡಮ್ ಅವರು ಅದರಲ್ಲಿ ಒಬ್ಬರು ಅಧಿಕಾರಿಯಾಗಿ ಅವರನ್ನ ಖಂಡಿಸಿ ಅವರನ್ನ ಒಳಗ್ ಹೋಗ್ಲಿಕ್ಕೆ ಬಿಡ್ಲಾರ್ದಂಗ ಮಹಿಳೆಯರ ಮೇಲೆ ದೌರ್ಜನ್ಯವನ್ನ ಮಾಡಿದಾರ. ಇದು ಅಖಂಡನೀಯ. ಯಾಕಂತಂದ್ರ ನಾವೆಲ್ಲ ಈ ಟೈಪು ಹೆಣ್ಣು ಮಕ್ಕಳಿಗೆ ಸಪೋರ್ಟ್ ಕೊಡ್ಬೇಕು. ಹೆಣ್ಣು ಮಕ್ಕಳ ಅಧಿಕಾರಿ ಆದತ್ತಂದ್ರ ಅವ್ರಿಗೆ ನಾವು ಒಂದು ಅಧಿಕಾರ ಸ್ಥಾನವನ್ನು ಕೊಟ್ರ ಅವರನ್ನ ಖಂಡಿಸಬಾರ್ದು, ಅವ್ರ ಮೇಲೆ ದೌರ್ಜನ್ಯವನ್ನ ಮಾಡಬಾರ್ದು. ಇದಕ್ಕಾಗಿ ಉಗ್ರ ಹೋರಾಟವನ್ನ ನಾವು ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಮತ್ತು Karnataka ದಂತ ಅವರಿಗೆ ನ್ಯಾಯ ಸಿಗುವವರೆಗೂ ನಾವು ಮಾಡ್ತೇವೆ ಅಂತ ಹೇಳಿ ಈ ಮೂಲಕ ನಾವು ಧಾರವಾಡದ ಜಿಲ್ಲಾ ಕೊರಮ ಕೊರಚ ಸಮಾಜದ ವತಿಯಿಂದ, ಮಹಿಳಾ ಸಂಘದ ವತಿಯಿಂದ ನಾನು ಗೌರವ ಅಧ್ಯಕ್ಷರಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ನಾರಾಯಣ್ ಭಜಂತ್ರಿ, ಬಾಬು ಎಸ್ ಭಜಂತ್ರಿ, ಯಲ್ಲಪ್ಪ ಭಜಂತ್ರಿ, ಮಲ್ಲಿಕಾರ್ಜುನ್ ಭಜಂತ್ರಿ, ಮಹಾಂತೇಶ ಎಲಿವಾಳ್, ಶಿವಲೀಲಾ ಭಜಂತ್ರಿ ಮತ್ತಿತರರು ಉಪಸ್ಥಿತರಿದ್ದರು.